ನಮಸ್ಕಾರ ವೀಕ್ಷಕರೇ, ನಮಗೆ ಗೊತ್ತಿಲ್ಲದಿರೋ ಎಷ್ಟೆಷ್ಟು ವಿಷಯಗಳು ನಮ್ಮ ಸುತ್ತಮುತ್ತ ನಡೀತಾ ಇರುತ್ತೆ. ಅಂಥದ್ದನ್ನ ವಾಟ್ಸಪ್ ದುನಿಯಾದಲ್ಲಿ ಎಷ್ಟೆಷ್ಟು ಕಳಿಸ್ತಾ ಇರ್ತಾರೆ. ಅದರಲ್ಲಿ ಇದು ಕೂಡ ಒಂದು ವಿಜಯ್ ಕುಮಾರ್ ಅನ್ನೋರು ಕಳಿಸಿದ್ರು. ಅದ್ರ ಜೊತೆಗೆ ಈ ಥರದ್ದು ಎಷ್ಟೆಷ್ಟು ವಿಷಯಗಳು ನಮಗೂ ಸಿಗ್ತಾ ಇರುತ್ತೆ, ನಿಮಗೂ ತೋರಿಸೋ ಕೆಲಸ ಮಾಡ್ತಾ ಇರ್ತೀವಿ. ನೀವು ನೋಡಿರ್ತೀರ ಈ ವಿಡಿಯೋಗಳನ್ನ. ಸುಮಾರು 7 ಲಕ್ಷದಷ್ಟು ಅಂತ ಲೆಕ್ಕ ಹಾಕಿದ್ದಾರೆ. ಎಕ್ಸಾಕ್ಟಾಗಿ ಲೆಕ್ಕ ಸಿಕ್ಕಿಲ್ಲ. ಅಷ್ಟೊಂದು ಸಮುದ್ರದ ಒಳಗಡೆ ಇದ್ದಂಥ ಆಮೆಗಳು ಆಚೆ ಬರೋದಕ್ಕೆ ಶುರು ಮಾಡಿದೆ. ಇದನ್ನೇ ಹೇಳ್ತಾ ಇರೋದು, ಸಮುದ್ರದಲ್ಲಿ ಭೀಕರತೆ ಅನ್ನೋದು ಸೃಷ್ಟಿಯಾಗಿದೆ ಅಂತ. ಇವತ್ತ ಬ್ಲಡ್ ಮೂನ್ ನಡೀತಾ ಇದೆ, ಅದ್ರ ಜೊತೆಗೆ ಇನ್ನೊಂದು ಗ್ರಹಣ ಅನ್ನೋದು ಇನ್ನೊಂದು 15 ದಿನದಲ್ಲಿ ಬರುತ್ತೆ. ಇದ್ರ ಮುನ್ಸೂಚನೆಗಳು ಏನೋ, ಪ್ರಕೃತಿನಲ್ಲಿ ಮೇಜರ್ ಬದಲಾವಣೆಗಳು ಆಗುತ್ತೋ ಏನೋ ಅನ್ನೋ ಹಾಗೆ ಒಂದು ಸಂದೇಹ ಎಲ್ಲರಲ್ಲೂ ಹುಟ್ಟುತ್ತೆ. ಕಾರಣ ಈಗ ನೋಡ್ತಾ ಇದೀವಲ್ಲ, ಪ್ರಕೃತಿ ರಿಯಾಕ್ಟ್ ಮಾಡ್ತಾ ಇರೋದು, ಇದಕ್ಕೆ ಸಾಕ್ಷಿ ಅನ್ನೋ ಹಾಗೆ ಇದು ಸುಮಾರು 7 ಲಕ್ಷದಷ್ಟು ಆಮೆಗಳು ಸಮುದ್ರ ತೀರಕ್ಕೆ ಬರ್ತಾ ಇದೆ. ಅಂದ್ರೆ ಸಮುದ್ರನ ಬಿಟ್ಟು ಆಚೆ ಬರ್ತಾ ಇದೆ. ಇಲ್ಲಿ ಸಂತಾನೋತ್ಪತ್ತಿಗೆ ಈ ಆಮೆಗಳು ನಾರ್ಮಲ್ ಆಗಿ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ತೀರ ಪ್ರದೇಶ ದಂಡೆಗಳಿಗೆ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಅಲ್ಲಿ ಸಂತಾನೋತ್ಪತ್ತಿ ಅನ್ನೋದು ನಡೆಸ್ತಾ ಇರುತ್ತೆ. ಆದ್ರೆ ಇದ್ದಕ್ಕಿದ್ದಾಗೆ ಈ ರೀತಿ ಒಂದೇ ಬಾರಿಗೆ 7 ಲಕ್ಷ 8 ಲಕ್ಷ ಆಮೆಗಳು ಆಚೆ ಬರುತ್ತೆ ಅಂದ್ರೆ ಏನೋ ಒಂದು ಅನಾಹುತದ ಮುನ್ಸೂಚನೆ ಅನ್ನೋದನ್ನೇ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಇದು ಅಂತ ಅಲ್ಲ, ಎಷ್ಟೆಷ್ಟೋ ಕಡೆ ಇದಕ್ಕಿಂತ ಭೀಕರವಾದ ಅನಾಹುತಗಳು ನಡೀತಾ ಇದ್ದಾವೆ ಅಂತಾನೆ ಎಲ್ಲರೂ ಹೇಳ್ತಾ ಇರೋದು. ಪ್ರೂಫ್ಗಳನ್ನ ನಾನು ಮೊನ್ಮೊನ್ನೆ ಕೂಡ ನಿಮ್ಗೆ ತಿಳಿಸಿದೆ, ಸಮುದ್ರ ಯಾವ ರೀತಿ ಕಡಲ ತೀರನ ನುಂಗ್ತಾ ಇದೆ ಅಂತ. ಕೆಲವೊಬ್ರು ಆದ್ರೂ ಹಾಕಿದ್ರು, ಮಂಗಳೂರು ಕಡೆಯವ್ರು ಯಾರೋ ಒಂದ್ ಇಬ್ರು ಮೂರು ಜನ, ನಮ್ಮಲ್ಲೇನು ಹಾಗೇ ಇಲ್ಲ ಅಂತ. ನಾನು ಅದನ್ನೇ ಹೇಳ್ತಾ ಇರೋದು, ನಮ್ಮಲ್ಲೇ ನಡಿಬೇಕು ಅಂತ ಇಲ್ವಲ್ಲ, ಎಲ್ಲ ಎಲ್ಲಿ ಬೇಕಾದ್ರೂ ನಡಿಬೋದು. ಒಟ್ಟಿನಲ್ಲಿ ಭೂಮಿನಲ್ಲಿ ಬದಲಾವಣೆಗಳು ಆಗ್ತಾ ಇದೆ. ಕಾಲಜ್ಞಾನಿಗಳು ನಮ್ಮಲ್ಲೇ ಬರ್ದಿರೋದಲ್ವಾ, ಅಂದ್ರೆ ನಮ್ಮೂರಲ್ಲಿ ಯಾಕೆ ಆಗಿಲ್ಲ, ಬೇರೆ ಊರಲ್ಲಿ ಯಾಕೆ ಆಗಿದೆ ಅಂದ್ರೆ ಅದಕ್ಕೆ ನಾನು ಏನು ಉತ್ತರ ಕೊಡ್ಲಿ? ಕಾಲಜ್ಞಾನಿಗಳನ್ನ ಬರ್ದವ್ರನ್ನೇ ಕೇಳ್ಬೇಕಾಗತ್ತೆ. ಬಟ್ ಬರ್ದಿರೋದಂತೂ ಸತ್ಯ ಅಲ್ವಾ? ಎಲ್ಲೋ ಒಂದು ಕಡೆ ಮುನ್ಸೂಚನೆ ಅನ್ನೋ ಶುರು ಆಗುತ್ತೆ, ಆ ಮುನ್ಸೂಚನೆ ಅನ್ನೋದು ಕೊನೆಗೆ ಅಂತ್ಯ ಆಗೇ ಆಗುತ್ತೆ. ಆದ್ರೆ ಈ ಮುನ್ಸೂಚನೆಗಳಿಗೆ ಸಾಕ್ಷಿಗಳು ಕಣ್ಮುಂದೆ ಇದ್ದಾವೆ. ನಾವೇನ್ ಅನ್ಕೊಳ್ತೀವಿ, ನಮ್ಮೂರಲ್ಲಿ ಆಗಿಲ್ಲ ಬಿಡಪ್ಪ, ಏನ್ ಆಗೋದಿಲ್ಲ ಅಂತ ಕಮೆಂಟ್ಸ್ ನಾನು ಓದ್ದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಮ್ಮೂರು ಅನ್ನೋದಕ್ಕಿಂತ ಭೂಮಿನಲ್ಲಿ ಈ ತರ ಆಗ್ತಾ ಇದೆ ಅಂದ್ರೆ ಯಾವತ್ತೂ ಒಂದು ದಿನ ಇಲ್ಲೂ ಈ ತರ ಆಗಬಹುದು ಅನ್ನೋ ಒಂದು ಮುನ್ಸೂಚನೆ ಅಷ್ಟೇ ಇದೆಲ್ಲ. ಇದು ಅಂತ ಅಲ್ಲ, ಇನ್ನ ಎಷ್ಟೆಷ್ಟೋ ವಿಡಿಯೋಗಳು ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲ, ಇದ್ರಲ್ಲೂ ನೋಡಿ, ಇದ್ದಕ್ಕಿದ್ದಾಗೆ ಬೋಟ್ಗಳು ನೀರಲ್ಲಿ ನಿಲ್ಸಿರ್ತಾರಲ್ಲ, ಆ ಬೋಟ್ಗಳು ಯಾವ ರೀತಿ ಕೆಸರಲ್ಲಿ ಬಿದ್ದಿದೆ ಅಂದ್ರೆ, ಯಾವ್ದೋ ಹಳೇದಲ್ಲ ಇದು ವಿಡಿಯೋ, ರೀಸೆಂಟ್ ಆಗಿ ಮಾಡಿರುವಂತ ವಿಡಿಯೋನೇ ಇದು. ಇದರಲ್ಲಿ ಪೂರ್ತಿಯಾಗಿ ಒಂದ್ ತಿಂಗಳು ಮುಂಚೆ ಹಾಕಿರ್ಬೋದು, ಒಂದು ತಿಂಗಳಿಂದ ಈ ತರ ಅನಾಹುತಗಳು ನಡೀತಾ ಇದೆ ಪ್ರಕೃತಿನಲ್ಲಿ ಅಂತಾನೆ ಇವರು ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಷ್ಟೆಷ್ಟೋ ಕಡೆ ಈ ರೀತಿ ಸಮುದ್ರ ಅನ್ನೋದು ಕಡಿಮೆ ಆಗ್ತಾ ಇದೆ, ಸಮುದ್ರ ಕಡಿಮೆ ಆಗ್ತಾ ಇದೆ ಅಂತ ಎಲ್ಲೂ ಅನ್ನಿಸ್ತಾ ಇಲ್ವಲ್ಲ ಅಂತ ಕೆಲವ್ರಿಗೆ ಅನ್ನಿಸ್ಬೋದು. ಇನ್ನ ಒಂದು ರೀತಿನಲ್ಲಿ ಸೈಂಟಿಸ್ಟ್ಗಳು ಹೇಳೋ ಪ್ರಕಾರ ಲ್ಯಾಂಡ್ ಸ್ಲೈಡಿಂಗ್ ಅನ್ನೋದಕ್ಕಿಂತ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ಮೆಂಟ್ ಅನ್ನೋದು ತುಂಬಾ ಬೇಗನೆ ಆಗ್ತಾ ಇದೆ. ಇದರಿಂದ ಪ್ಲಸ್ ನಮಗ್ ಗೊತ್ತಿರೋ ಹಂಗೆ ನಾರ್ತ್ ಪೋಲ್ ಸೌತ್ ಪೋಲ್ ಅಲ್ಲಿ ಕೆಲವಷ್ಟು ಬದಲಾವಣೆಗಳಾಗ್ತಾ ಇದೆ, ಇದು ಕೂಡ ಇದಕ್ಕೆ ಇಂಪ್ಯಾಕ್ಟ್ ಆಗಿರ್ಬೋದು.
ನಿಮ್ಗೆ ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ, ಯಾಕೆ ಸಮುದ್ರದ ಮಟ್ಟ ಕಡಿಮೆ ಆಗ್ತಾ ಇದೆ? ಸಮುದ್ರದ ಮಟ್ಟ ಕಡಿಮೆ ಆಗ್ತಾ ಇಲ್ಲ, ಈ ಭೂ ಪ್ರದೇಶಗಳು ಸಮುದ್ರದ ಮಟ್ಟದಿಂದ ಸ್ವಲ್ಪ ಮೇಲಕ್ಕೆ ಬರ್ತಾ ಇದೆ ಅಂತಾನೆ ಸೈಂಟಿಸ್ಟ್ಗಳು ಹೇಳ್ತಾ ಇರೋದು. ಇನ್ನ ಮೊನ್ನೆ ಒಂದು ವಿಡಿಯೋ ಕೂಡ ನಿಮ್ಗೆ ಹಾಕಿದ್ದೆ, ಅದರಲ್ಲಿ ಒಂದು ದೇಶನೇ ಮುಳುಗೋಗುವಂತ ಪರಿಸ್ಥಿತಿ ಅದನ್ನೇ ಹೇಳ್ತಾ ಇರೋದು. ಒಂದು ಸಮುದ್ರದ ಮಟ್ಟದಿಂದ ಕೆಳಗಡೆ ಇಳಿತಾ ಇದ್ರೆ ಇನ್ನೊಂದು ಸಮುದ್ರ ಮಟ್ಟದಿಂದ ಮೇಲಕ್ಕೆ ಬರ್ತಾ ಇದೆ. ಅದಕ್ಕೋಸ್ಕರನೇ ನೀರಿನ ಲೆವೆಲ್ ಅನ್ನೋದು ಕಡಿಮೆ ಆಗ್ತಾ ಇದೆ. ನಮ್ಗೇನ್ ಅನ್ಸುತ್ತೆ, ಇಲ್ಲಿ ಸಮುದ್ರನೇ ಇಲ್ವೇನೋ, ಖಾಲಿ ಆಗ್ತಾ ಇದೆಯೇನೋ ಅನ್ಸ್ಬೋದು. ಬಟ್ ಆಗ್ತಾ ಇರೋ ಬದಲಾವಣೆನೇ ಬೇರೆ. ಟೆಕ್ಟಾನಿಕ್ ಪ್ಲೇಟ್ಸ್ ಅಲ್ಲಿ ಮೇಜರ್ ಬದಲಾವಣೆಗಳು ಈಗ ಆಗ್ತಾ ಇರೋದ್ರಿಂದ ಈ ಭೂ ಪ್ರದೇಶಗಳು ಸಮುದ್ರದಿಂದ ಮೇಲಕ್ಕೆ ಬರ್ತಾ ಇದೆ ಅಷ್ಟೇ. ಅದಕ್ಕೋಸ್ಕರನೇ ನೀರಿಲ್ಲ ನೀರಿಲ್ಲ ಅಂತ ಅನ್ನಿಸ್ತಾ ಇದೆ ಅಲ್ಲೆಲ್ಲ. ಇನ್ನ ಎಷ್ಟೋ ಕಡೆ ಸಮುದ್ರದ ಒಳಗಡೆಗೆ ಈ ಭೂ ಪ್ರದೇಶಗಳು ಮುಳುಗ್ತಾ ಇದೆ. ನಾನು ಲಾಸ್ಟ್ ಒಂದು 6 months 7 months back ಇರಬೇಕು ಒಂದು ವಿಡಿಯೋ ಹಾಕಿದ್ದೆ, ಹೊಸ ಹೊಸ ಖಂಡಗಳು ಹುಟ್ಕೊಳ್ತವೆ, ಇರೋ ಅಂತ ಖಂಡಗಳು ನೀರಿನಲ್ಲಿ ಮುಳುಗ್ತಾ ಹೋಗ್ತವೆ ಅಂತ. ಎಷ್ಟೋ ಜನ ನಿಮ್ಗೆ ಈ ವಿಡಿಯೋಗಳನ್ನ ತಿಳಿಸಿದ್ದಾರೆ. ಇವನ್ ಪಬ್ಲಿಕ್ TV, TV9 ಬೇರೆ ಬೇರೆ ವಿಡಿಯೋಗಳಲ್ಲೂ ತಿಳಿಸಿದ್ರು. ನ್ಯೂಜಿಲ್ಯಾಂಡ್ ಇಂಥ ದೊಡ್ಡದಾದಂತ ಒಂದು ಖಂಡ, ಆಸ್ಟ್ರೇಲಿಯಾ ಪಕ್ಕದಲ್ಲಿರುವಂತ ಒಂದು ದೊಡ್ಡ ಖಂಡ ಮುಂದೆ ಆಚೆ ಬರುತ್ತೆ ಅಂತ. ಆ ಖಂಡದ ರೀತಿನೇ ಅದು ಆಚೆ ಬರುತ್ತೆ ಅಂದ್ರೆ ಏನರ್ಥ, ಸಮುದ್ರದಿಂದ ಆಚೆ ಬರುತ್ತೆ, ಭೂಪ್ರದೇಶ ಮೇಲಕ್ಕೆ ಎದ್ದೇಳುತ್ತೆ, ಅದರಿಂದ ಬೇರೆ ಬೇರೆ ಭೂಪ್ರದೇಶ ಮುಳುಗುವಂತ ಚಾನ್ಸಸ್ಸು ಇರುತ್ತೆ. ಈ ತರದ ಬದಲಾವಣೆ ಪ್ರಕೃತಿನಲ್ಲಾಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಇದು ಕೂಡ ಒಂದು ಸಾಕ್ಷಿ. ಈ ತರ ಬದಲಾವಣೆ ಸಮುದ್ರದ ಒಳಗಡೆ ಆಗ್ತಾ ಇರೋ ಕಾರಣನೋ ಏನೋ, ಸಮುದ್ರದ ಸುತ್ತಮುತ್ತ ಬದುಕ್ತಾ ಇರುವಂತ ಪಕ್ಷಿಗಳು ಎಲ್ಲ ಗುಳೆ ಹೋಗೋದಕ್ಕೆ ಶುರು ಮಾಡಿದೆ. ಎಲ್ಲಿ ಭೂಪ್ರದೇಶ ಮುಳುಗ್ತಾ ಇದೆ ಆ ಜಾಗದಿಂದ ಪಕ್ಷಿಗಳು ಗುಳೆ ಹೋಗೋದಕ್ಕೆ ಶುರು ಮಾಡಿದೆ. ಅದ್ರ ಜೊತೆಗೆ ಸಮುದ್ರದ ಒಳಗಡೆ ಇದ್ದಂತ ಮೀನುಗಳು, ದೊಡ್ಡ ದೊಡ್ಡ ಮೀನುಗಳು, ಇದೆಲ್ಲೂ ಅಲ್ಲ, ಸೌಂಡ್ ಕೇಳಿ, ಪ್ಯೂರ್ ತಮಿಳು. ಇಲ್ಲಿ ಬಂದು ತಮಿಳ್ನಾಡು ಬಾರ್ಡ್ರು, ಇನ್ನು ಶ್ರೀಲಂಕಾ ಬಾರ್ಡ್ರಲ್ಲಿ ಈ ತರ ದೊಡ್ಡ ದೊಡ್ಡ ಮೀನುಗಳು, ತಿಮಿಂಗಲದ ಜಾತಿಗೆ ಸೇರಿದ ಮೀನುಗಳು, ಶಾರ್ಕ್ ಮೀನುಗಳು ಎಲ್ಲ ಕೂಡ ಸಮುದ್ರದ ದಡಕ್ಕೆ ಬಂದು ಬೀಳ್ತಾ ಇದೆ. ನಾರ್ಮಲ್ ಆಗಿ ಬೇಟೆಗಾರರು ಹೋಗಿ ಬೇಟೆ ಮಾಡ್ತಾ ಇದ್ರು, ಅಂದ್ರೆ ಬೇಟೆ ಆಡ್ತಾ ಇದ್ರು ಬಲೆ ಹಾಕಿ ಮೀನುಗಳು ಸಿಗ್ತಾ ಇರ್ಲಿಲ್ಲ. ಈಗ ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಮೀನುಗಳೆಲ್ಲ ಆಚೆ ಬರೋದಕ್ಕೆ ಶುರುವಾಗಿದೆ. ಈ ದೊಡ್ಡ ದೊಡ್ಡ ಮೀನುಗಳು ನೋಡಿ, ಇದು ವಿಚಿತ್ರ ಜಾತಿ ಮೀನುಗಳು, ತುಂಬಾ ಆಳ ಸಮುದ್ರದಲ್ಲಿ ಬೇಟೆ ಆಡಿ ಬದುಕುವಂತ ಮೀನುಗಳು. ಆ ಮೀನುಗಳು ಇವತ್ತು ಆಚೆ ಬರ್ತಾ ಇದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ಇದೆಲ್ಲ ಒಂದೊಂದು ಸಣ್ಣ ಸಣ್ಣ ಮುನ್ಸೂಚನೆ ಅನ್ನೋದಷ್ಟೇ ನಾವು ಅರ್ಥ ಮಾಡ್ಕೋಬೇಕಾಗಿರೋದು. ಇನ್ನ ಈ ವಿಡಿಯೋ ಬಿಟ್ರೆ ನಾನು ರೀಸೆಂಟ್ ಆಗಿ ಹೇಳದ್ನಲ್ಲ ಹಿಂದೆ ಕೂಡ, ಅದರಲ್ಲೂ ಅದನ್ನೇ ಹೇಳ್ತಾ ಇರೋದು. ಭೂಪ್ರದೇಶಗಳು ಕೆಲವಷ್ಟು ಮುಳುಗೋದಕ್ಕೆ ಶುರುವಾಗಿದೆ, ಇನ್ನ ಎಷ್ಟೆಷ್ಟು ಭೂಪ್ರದೇಶಗಳು ಭೂಮಿಯಿಂದ ಮೇಲ್ ಬರೋದಕ್ಕೆ ಶುರುವಾಗಿದೆ.
ಇದೇ ಭೀತಿ ಈಗ ಕಾಡ್ತಾ ಇರೋದು ದುಬೈ, ಇಟಲಿ, ಇಲ್ಲಿ ಸುತ್ತಮುತ್ತ ಎಷ್ಟೆಷ್ಟೋ ಭೂಪ್ರದೇಶಗಳಲ್ಲಿ ಬದಲಾವಣೆಗಳಾಗ್ತಾ ಇದೆ. ಅಲ್ಲಲ್ಲೇ ಸಮುದ್ರದ ಒಳಗಡೆ ಭೂಕಂಪಗಳಾಗ್ತಾ ಇದೆ, ವಾಲ್ಕೆನೋಗಳು ಎರಪ್ಷನ್ ಆಗ್ತಾ ಇದೆ. ಎಲ್ಲ ವಿಡಿಯೋಗಳನ್ನು ಎಕ್ಸಾಕ್ಟ್ ಆಗಿ ನಾವು ತೋರ್ಸೋದಕ್ಕಾಗೋದಿಲ್ಲ, ಕೆಲವಷ್ಟು AI generated ಇರುತ್ತೆ. ಕಾರಣ, ವಾಲ್ಕೆನೋ ಸಡನ್ ಆಗಿ ಸಮುದ್ರದಿಂದ ಎರಪ್ಟ್ ಆಯ್ತು ಅಂದ್ರೆ ಯಾರೂ ಕೂಡ ಹೋಗಿ ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಕೆಲವೊಂದು AI ಅಲ್ಲಿ ಆಗಿರುತ್ತೆ ಇನ್ಸಿಡೆಂಟು, ಇದರ ಆಧಾರದ ಮೇಲೆ ಈ ಮಟ್ಟಕ್ಕೆ ಆಗಿದೆ ಅಂತ ತೋರಿಸೋ ಕೆಲಸ ಮಾಡ್ಬೋದು. ಎಲ್ಲಾನು ಎಕ್ಸಾಕ್ಟ್ ಆಗಿ ಎಲ್ಲಿ ಇದು AI ಅಂದ್ರೆ ಕೆಲವೊಂದು AI video ಇರುತ್ತೆ. ಇದು AI video ಅಲ್ಲ. ಏಕೆ ಅಂದ್ರೆ ಜನರು ನಿಂತ್ಕೊಂಡು ಆ ಮೀನುಗಳನ್ನ ಮತ್ತೆ ವಾಪಸ್ಸು ಸಮುದ್ರಕ್ಕೆ ಕಳಿಸೋ ಕೆಲಸ ಮಾಡ್ತಾ ಇದ್ದಾರೆ. ಕೆಲವಷ್ಟು ಮೀನುಗಳು ಇಲ್ಲ ಅಂದ್ರೆ ಫ್ಯೂಚರ್ ಅಲ್ಲಿ ಮೀನುಗಾರಿಕೆಗೆ ತೊಂದರೆ ಆಗುತ್ತೆ ಅನ್ನೋದು ಮೀನುಗಾರರಿಗೆ ಮಾತ್ರ ಗೊತ್ತು. ಅಂಥದ್ದಕ್ಕೋಸ್ಕರನೇ ಇಂಥ ಮೀನುಗಳು ವಾಪಸ್ ಸಮುದ್ರದಲ್ಲಿ ಇರಬೇಕು ಅಂತ ಅದನ್ನ ವಾಪಸ್ ಸಮುದ್ರಕ್ಕೆ ತಳ್ಳೋ ಕೆಲಸ ಮಾಡ್ತಾ ಇದ್ರು. ಅಲೆಗಳು ಅದನ್ನ ಬಿಡ್ತಾ ಇಲ್ಲ ಬಿಡಿ. ಇದು ಅಂತ ಅಲ್ಲ, ಎಷ್ಟೆಷ್ಟೋ ಮೊನ್ನೆ ಕೂಡ ನಿಮಗೆ ವಿಡಿಯೋಗಳು ತೋರಿಸಿದೆ. ಮೀನುಗಳು ಸಮುದ್ರದ ಆಳದಲ್ಲಿದ್ದಂಥ ಎಷ್ಟೆಷ್ಟೋ ಮೀನುಗಳು ಆಚೆ ಬರೋದಕ್ಕೆ ಶುರು ಆಗಿದೆ. ದೈತ್ಯ ಮೀನುಗಳು, ಶ್ರೀಲಂಕಾದಲ್ಲೊಂದು ದೈತ್ಯ ಮೀನು ತಿಮಿಂಗ್ಲ ಬಂದು ಬಾರ್ಡರ್ ಅಲ್ಲಿ ಬಂದು ಬಿದ್ದಿತ್ತು. ಇದನ್ನು ಸಮುದ್ರಕ್ಕೆ ತೆಳೆಯೋದಕ್ಕಾಗೋದಿಲ್ಲ. ಅದನ್ನೇ ಹೇಳ್ತಾ ಇರೋದು, ಸಮುದ್ರದ ಒಳಗಡೆ ಆಗ್ತಾ ಇರುವಂತ ಬದಲಾವಣೆ, ಬಿಸಿ ಶಾಖ ತಡೆಯೋದಕ್ಕಾಗದೆ ಆಚೆ ಬರ್ತಾ ಇದ್ದಾವೆ. ಇನ್ನ ಆ ಭೂಮಿನಲ್ಲಿ ಆಗ್ತಾ ಇರುವಂತ ಮಾರ್ಪಾಡಿಂದ ಮೀನುಗಳು ಭಯ ಭೀತಿಯಿಂದ ಆಚೆ ಬರ್ತಾ ಇದ್ದಾವೆ. ಯಾವ್ದಾದ್ರು ಸುರಕ್ಷಿತವಾದ ಜಾಗ ನಾವ್ ಯಾವ ತರ ಹುಡುಕ್ತೀವಿ, ಏನಾದ್ರೂ ಒಂದು ಅನಾಹುತ ಆಗ್ತಾ ಇದೆ ಅಂದ್ರೆ ಅದೇ ರೀತಿ ಈ ಮೀನುಗಳು ಕೂಡ ಸುರಕ್ಷಿತವಾದ ಜಾಗನ ಹುಡುಕ್ತಾ ಇದೆ ಅನ್ನೋದನ್ನ ಮಾತ್ರ ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಇಲ್ಲಿ ಮೇಜರ್ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ಭೂಪ್ರದೇಶಗಳು ಕೆಲವಷ್ಟು ಭೂಮಿಯಿಂದ ಅಂದ್ರೆ ಸಮುದ್ರದಿಂದ ಆಚೆ ಬರೋದಕ್ಕೆ ಶುರುವಾಗಿದೆ. ಇನ್ನ ಕೆಲವಷ್ಟು ಭೂಪ್ರದೇಶಗಳು ಸಮುದ್ರದ ಒಳಗಡೆ ಹೋಗೋದಕ್ಕೆ ಶುರು ಆಗ್ತಾ ಇದೆ. ಇದು ಇಲ್ಲಿ ಮೇಜರ್ ಆಗಿ ಆಗ್ತಾ ಇರುವಂತ ಬದಲಾವಣೆ ಭೂಮಿನಲ್ಲಿ. ಇದರಿಂದ ಯಾವ ಭೂಪ್ರದೇಶ ಏನಾಗುತ್ತೆ ಅಂತ ನಾವು ಕೂಡ ಎಕ್ಸಾಕ್ಟ್ ಆಗಿ ಹೇಳೋದಕ್ಕಾಗೋದಿಲ್ಲ. ಬಟ್ ಸೈಂಟಿಸ್ಟ್ಗಳು ಕೆಲವಷ್ಟು ಮ್ಯಾಪ್ಗಳನ್ನ ಮಾಡಿ ತೋರಿಸಿದ್ದಾರೆ. ನನ್ನ ಹಳೆ ವಿಡಿಯೋಗಳಲ್ಲಿ ಇದೆ, ನೀವು ಕೂಡ ಅದನ್ನ ನೋಡ್ಬೋದು. ಮ್ಯಾಪಿಂಗ್ ರೀಸೆಂಟ್ ಆಗಿ ಒಂದ್ ತಿಂಗಳು ಮುಂಚೆ ಹಾಕಿರೋ ವಿಡಿಯೋದಲ್ಲೂ ಅಮೇರಿಕಾದಲ್ಲಿ ಒಂದು ಮ್ಯಾಪಿಂಗ್ ಅನ್ನ ಮಾಡಿದ್ರು 1980ನಲ್ಲಿ. ಈ ತರ ಭೂಪ್ರದೇಶಗಳು ಮುಳುಗೋಗುತ್ತೆ. ಎಕ್ಸಾಂಪಲ್ ನ್ಯೂಯಾರ್ಕ್ ಸಿಟಿ ಅನ್ನೋದು, ಲಾಸ್ ಏಂಜಲೀಸ್ ಅನ್ನೋದು, ಕೆಲವಷ್ಟು ಸಿಟಿಗಳು ನೀರಲ್ಲಿ ಮುಳುಗೋಗುತ್ತೆ. ಇನ್ನ ಕೆಲವಷ್ಟು ಭೂಪ್ರದೇಶಗಳು ಸಮುದ್ರದಿಂದ ಆಚೆ ಬರುತ್ತೆ ಅಂತ ಕೂಡ ಅವರು ಕೂಡ ಮ್ಯಾಪಿಂಗ್ ಮಾಡಿದ್ರು. ಅಂಥದ್ದೇ ಆಗೋದಕ್ಕೆ ಶುರುವಾಗಿದೆ ಈಗ ಅನ್ನೋದಕ್ಕೆ ಸಾಕ್ಷಿಗಳನ್ನ ನಾವು ತೋರಿಸ್ತಾನೆ ಇದೀವಿ. ನಂಬೋರು ನಂಬೋದು, ಬಿಡೋರು ಬಿಡ್ಬೋದು. ಒಟ್ನಲ್ಲಿ ಇದೆಲ್ಲ ಪ್ರಕೃತಿ ಕೊಡ್ತಾ ಇರುವಂತ ಮುನ್ಸೂಚನೆ. ಎಚ್ಚೆತ್ಕೊಳ್ಳೋರು ಎಚ್ಚೆತ್ಕೊಳ್ಳಿ, ದಾರಿಗಳು ನೋಡ್ಕೊಳ್ಳೋರು ಹುಡ್ಕೊಳ್ಳಿ ಅಂತ ಅಷ್ಟೇ ಹೇಳೋದಕ್ಕೆ ಇಷ್ಟಪಡ್ತೀವಿ. ಇನ್ನ ಬೇರೆ ಬೇರೆ ವಿಷಯಗಳು ಈ ತರದ್ದೇ ಕಳಿಸ್ತಾ ಇದ್ದಾರೆ, ಆ ವಿಷಯಗಳನ್ನ ನಿಮಗೆ ತಿಳಿಸೋ ಕೆಲಸ ಮಾಡ್ತಾ ಇರ್ತೀನಿ. Thank you, ಮತ್ತೆ ಸಿಗ್ತೀನಿ. Good bye.